ಇಸ್ರೇಲಿನ ಯೋಧರು, ಆಫೀಸರ್ಗಳು ಇನ್ಮುಂದೆ ಕುರಾನ್ ಓದಬೇಕು, ಅರೇಬಿಕ್ ಭಾಷೆಯನ್ನ ಕಲಿಯಬೇಕು, ಇಸ್ಲಾಮಿಕ್ ಆಚರಣೆಗಳ ಬಗ್ಗೆ ಅಧ್ಯಯನ ಮಾಡಬೇಕು. ಕಡ್ಡಾಯವಾಗಿ ಇದನ್ನೆಲ್ಲ ಮಾಡಲೇಬೇಕಾಗಿದೆ. ಇಸ್ರೇಲಿನ ಭದ್ರತಾ ಪಡೆಗಳ ಮಿಲಿಟರಿ ಇಂಟೆಲಿಜೆನ್ಸ್ ಈ ಹೊಸ ಕ್ರಮವನ್ನ ಅಳವಡಿಸಿಕೊಳ್ತಾ ಇದೆ. ಯಾಕೆ ಇಂಥ ಕ್ರಮವನ್ನ ಇಸ್ರೇಲ್ ಕಡ್ಡಾಯ ಮಾಡಿಕೊಂಡಿದೆ? ಇಸ್ಲಾಂ ಅನುಸರಿಸುವ ರಾಷ್ಟ್ರಗಳು ಹಾಗೂ ಗುಂಪುಗಳು ಯಹೂದಿಗಳ ಮೇಲೆ ಮುಗಿಬೀಳುತ್ತಿರೋ ಈ ಸಮಯದಲ್ಲಿ ಇಸ್ರೇಲ್ ಯಾಕೆ ಅವರ ಭಾಷೆ ಮತ್ತು ಅವರ ನಡೆನುಡಿಗಳನ್ನ ಕಲಿಯೋಕೆ ಮುಂದಾಗಿದೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿ ಇದೆ. ಇಸ್ರೇಲ್ ಯೋಧರಿಂದ ಇಸ್ಲಾಂ ಅಧ್ಯಯನ, ಅರೇಬಿಕ್ ಕಲಿಯೋದು ಕಡ್ಡಾಯ. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ಮೂರು ಇಸ್ರೇಲ್ ಇತಿಹಾಸದಲ್ಲಿ ಒಂದು ಕರಾಳ ದಿನ. ಇಸ್ರೇಲಿಗಳ ಮೇಲೆ ಹಮಾಸ್ ಬಂಡುಕೋರರು ನಡೆಸಿದ ದಾಳಿಯು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿತ್ತು. ಆದರೆ ಈ ದಾಳಿಗೆ ಕೇವಲ ಹಮಾಸ್ ಮಾತ್ರ ಕಾರಣವಾಗಿರಲಿಲ್ಲ. ಇಸ್ರೇಲಿನ ಜಗದ್ವಿಖ್ಯಾತ ಗುಪ್ತಚರ ಇಲಾಖೆಯ ವೈಫಲ್ಯವೂ ಕೂಡ ಕಾರಣವಾಗಿತ್ತು. ಈ ವೈಫಲ್ಯದಿಂದ ದೊಡ್ಡ ಪಾಠ ಕಲಿತಿರುವ ಇಸ್ರೇಲ್ ರಕ್ಷಣಾ ಪಡೆಗಳ ಗುಪ್ತಚರ ವಿಭಾಗ ಅಮಾನ್ ಕ್ರಾಂತಿಕಾರಕ ಸುಧಾರಣೆಯನ್ನ ಜಾರಿಗೆ ತಂದಿದೆ. ತನ್ನ ಇಂಟೆಲಿಜೆನ್ಸ್ ಸಿಬ್ಬಂದಿಯ ಸಂಪೂರ್ಣ ತರಬೇತಿ ವ್ಯವಸ್ಥೆಯನ್ನೇ ಬದಲಿಸೋಕೆ ಮುಂದಾಗಿದೆ. ಅದೇನಂದ್ರೆ, ಇನ್ನು ಮುಂದೆ ಗುಪ್ತಚರ ವಿಭಾಗದ ಪ್ರತಿಯೊಬ್ಬ ಸಿಬ್ಬಂದಿಗೂ ಇಸ್ಲಾಮಿಕ್ ಅಧ್ಯಯನ ನಡೆಸಬೇಕು ಹಾಗೂ ಅರೇಬಿಕ್ ಭಾಷೆಯನ್ನ ಕಲಿಯೋದನ್ನ ಕಡ್ಡಾಯ ಮಾಡಲಾಗಿದೆ. ಟೆಕ್ನಿಕಲ್ ಮತ್ತು ಸಂಶೋಧನಾ ವಿಭಾಗದಲ್ಲಿ ಕೆಲಸ ಮಾಡುವ ಸೈನಿಕರಿಂದ ಹಿಡಿದು ಉನ್ನತ ಅಧಿಕಾರಿಗಳವರೆಗೆ ಎಲ್ಲರಿಗೂ ಇದು ಅನ್ವಯವಾಗಲಿದೆ. ತರಬೇತಿಯಲ್ಲಿ ಏನಿರುತ್ತೆ? ಮೊದಲನೆಯದಾಗಿ ಇಸ್ಲಾಮಿಕ್ ಅಧ್ಯಯನ. ಇದರಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ಸಮಗ್ರ ತಿಳುವಳಿಕೆ ಕೊಡಲಾಗುತ್ತೆ. ಇಸ್ಲಾಂನ ಮೂಲ ಗ್ರಂಥ ಕುರಾನನ ಅಧ್ಯಯನ ಮತ್ತು ಅದರ ತತ್ವಗಳನ್ನು ತಿಳಿಯುವುದು ಹಾಗೂ ಇಸ್ಲಾಮಿಕ್ ಇತಿಹಾಸವನ್ನ ಗೊತ್ತು ಮಾಡಿಕೊಳ್ಳೋದು. ಅದರಲ್ಲಿ ಮುಖ್ಯವಾಗಿ ವಿವಿಧ ಪಂಗಡಗಳು, ಪ್ರಾದೇಶಿಕ ವ್ಯತ್ಯಾಸಗಳು ಮತ್ತು ರಾಜಕೀಯ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋದು. ಹಾಗೆ ಇಸ್ಲಾಂ ಅನುಸರಿಸುವವರ ನಂಬಿಕೆಗಳು, ಸಂಪ್ರದಾಯಗಳು ಹಾಗೂ ಅವರ ಪ್ರೇರಣೆಗಳನ್ನು ಅರ್ಥ ಮಾಡಿಕೊಳ್ಳೋದು ಅತ್ಯಗತ್ಯ. ಎರಡನೆಯದು ಅರೇಬಿಕ್ ಭಾಷಾ ತರಬೇತಿ. ಇದರಲ್ಲಿ ಕೇವಲ ಸಾಮಾನ್ಯ ಅರೇಬಿಕ್ ಮಾತ್ರವಲ್ಲ, ಪ್ರಾದೇಶಿಕ ಉಪಭಾಷೆಗಳಿಗೂ ಹೆಚ್ಚಿನ ಒತ್ತು ನೀಡಲಾಗ್ತಾ ಇದೆ. ಯಮನಿನ ಹೂತಿ ಬಂಡುಕೋರರು ಬಳಸುವ ಯೆಮೆನಿ ಅರೇಬಿಕ್ ಮತ್ತು ಇರಾಕಿ ಅರೇಬಿಕ್ ಮೇಲೆ ವಿಶೇಷ ತರಬೇತಿ ಇರುತ್ತೆ. ಗುಪ್ತಚರ ವಿಭಾಗದ ಕನಿಷ್ಠ ಐವತ್ತರಷ್ಟು ಸಿಬ್ಬಂದಿ ಅರೇಬಿಕ್ ಭಾಷೆಯಲ್ಲಿ ನಿರರ್ಗಳವಾಗಿ ಮಾತನಾಡೋದನ್ನ ಕಲಿಯಬೇಕು. ಕಮಾಂಡರ್ ಹುದ್ದೆಯ ಏರುವವರು ಅರೇಬಿಕ್ ಭಾಷೆ ಮತ್ತು ಇಸ್ಲಾಂನ ಸಂಸ್ಕೃತಿ ಎರಡರಲ್ಲೂ ಕೂಡ ಪರಿಣಿತರಾಗಿರಬೇಕು. ಅರೇಬಿಕ್ ಕಲಿಕೆಗೆ ಎರಡ್ ಸಾವಿರದ ಇಪ್ಪತ್ತಾರು ಡೆಡ್ಲೈನ್. ಇಸ್ರೇಲಿನ ಗುರಿ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ಗುಪ್ತಚರ ವಿಭಾಗದ ಪ್ರತಿಯೊಬ್ಬ ಸಿಬ್ಬಂದಿಯು ಇಸ್ಲಾಮಿಕ್ ಅಧ್ಯಯನದಲ್ಲಿ ಪ್ರಮಾಣ ಪತ್ರವನ್ನು ಪಡೆಯಬೇಕು ಮತ್ತು ಅರ್ಧದಷ್ಟು ಸಿಬ್ಬಂದಿ ಅರೇಬಿಕ್ ಭಾಷೆಯಲ್ಲಿ ಪರಿಣಿತಿಯನ್ನು ಹೊಂದಿರಬೇಕು. ಅಕ್ಟೋಬರ್ ಏಳರ ದಾಳಿಯು ಇಸ್ರೇಲಿನ ಗುಪ್ತಚರ ವ್ಯವಸ್ಥೆಯಲ್ಲಿದ್ದ ದೊಡ್ಡ ಸಾಂಸ್ಕೃತಿಕ ಮತ್ತು ಭಾಷಾ ಅಂತರವನ್ನ ಜಗಜಾಹಿರುಗೊಳಿಸಿತ್ತು. ಕೇವಲ ತಂತ್ರಜ್ಞಾನ ಮತ್ತು ಸಿಗ್ನಲ್ ಇಂಟರ್ಸೆಪ್ಷನ್ ಮೇಲೆ ಅವಲಂಬಿತರಾಗಿದ್ದು ದೊಡ್ಡ ತಪ್ಪಾಯಿತು ಅಂತ ಐಡಿಎಫ್ ಒಪ್ಪಿಕೊಂಡಿದೆ. ಶತ್ರುಗಳ ಸಾಂಸ್ಕೃತಿಕ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಳಲು ಇಸ್ರೇಲಿನ ಇಂಟೆಲಿಜೆನ್ಸ್ ಮುಂದಾಗಿದೆ. ಯಮನಿನ ಹೂತಿ ಬಂಡುಕೋರರ ಸಂವಹನವನ್ನು ಅರ್ಥ ಮಾಡಿಕೊಳ್ಳಲು, ಅಸ್ಪಷ್ಟ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ತರಬೇತಿ ನೀಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಸುಧಾರಣೆ ಇಸ್ರೇಲಿನ ಗುಪ್ತಚರ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಲಿದೆ.